ಹಲೋ, ನಮಸ್ಕಾರ ವೀಕ್ಷಕರೇ. dharmasthalada ವಿರುದ್ಧ ಅನಾಮಿಕ ದೂರುದಾರ ದೂರನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ರಚನೆ ಆದ ಬಳಿಕ ಇವತ್ತು ಹೊಸ ತಿರುವು ಸಿಕ್ಕಿದೆ. ಅನಾಮಿಕ ಅರೆಸ್ಟ್ ಆಗಿದ್ದಾನೆ, ಆತನ ಹೆಸರು ಬಯಲಾಗಿದೆ. ಮಂಡ್ಯ ಮೂಲದ ಚಿನ್ನಯ್ಯ ಎನ್ನುವಂಥದ್ದು ಆತನ ಹೆಸರು. SIT ತನಿಖೆಯ ಮುಖಾಂತರ dharmasthalada ವಿರುದ್ಧ ಆರೋಪಗಳನ್ನು ಮಾಡಿದಂಥವರು, dharmasthalada ವಿರುದ್ಧ ಹೋರಾಟದ ಮುಂಚೂಣಿ ಅಥವಾ ನಾಯಕತ್ವವನ್ನು ವಹಿಸಿದಂಥವರಿಗೆ ಅತ್ಯಂತ ದೊಡ್ಡ ಮುಜುಗರ, ಮುಖಭಂಗ, ಹಿನ್ನಡೆಯಾಗಿದೆ. ಅವರ ಹೋರಾಟಕ್ಕೆ ಈಗ ಅವರೇ ಜಸ್ಟಿಫಿಕೇಶನ್ ಅನ್ನು ಕೊಡಬೇಕಷ್ಟೆ. ಕಾರಣ ಏನು ಅಂತ ಹೇಳಿದ್ರೆ, SIT ಏನು 17 ಕಡೆಗಳಲ್ಲಿ ಭೂಮಿಯನ್ನು ಅಗೀತು, ಅಲ್ಲಿ ಸಿಕ್ಕಿರುವಂಥದ್ದು ಕೇವಲ 2 ಕಡೆಗಳಲ್ಲಿ ಮಾತ್ರ ಅಸ್ಥಿಪಂಜರದ ಅವಶೇಷಗಳು. ಅದಕ್ಕಿಂತ ಹೆಚ್ಚಾಗಿ ಈ ಚಿನ್ನಯ್ಯ ಎನ್ನುವಂತಹ ವ್ಯಕ್ತಿ ತಾನು ದೂರು ಕೊಡುವಂತಹ ಸಂದರ್ಭದಲ್ಲಿ ತೆಗೆದುಕೊಂಡು ಬಂದಂತಹ ಬುರುಡೆ ಅದು ಎಲ್ಲಿಯದ್ದು ಅಂತೇಳಿ ಇನ್ನೂ ಸಾಬೀತಾಗಿಲ್ಲ, ಇನ್ನೂ ಅದಕ್ಕೆ ಮಾಹಿತಿ ಲಭ್ಯ ಆಗಿಲ್ಲ. ಈಗ ಚಿನ್ನಯ್ಯನನ್ನ SIT ಅವರು ಅರೆಸ್ಟ್ ಮಾಡಿದ್ದಾರೆ. ಚಿನ್ನಯ್ಯನನ್ನ ಅರೆಸ್ಟ್ ಮಾಡಿದ ಬಳಿಕ ಈಗ ಇರುವಂತಹ ಒಂದು ಪ್ರಮುಖ ಕುತೂಹಲ ಏನು ಅಂತ ಹೇಳಿದ್ರೆ, ಈ ವದಂತಿ ಮತ್ತು ಸುಳ್ಳುಗಳನ್ನ ಹಬ್ಬಿಸಿದಂತಹ ವ್ಯಕ್ತಿಗಳು ಸೋಕಾಲ್ಡ್ ಹೋರಾಟಗಾರರು ಇವರೇನು ನೈಜ ಅಥವಾ ನಿಜ ಹೋರಾಟಗಾರರೇನಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, sameer MD ಮತ್ತು ಇವರ ದಾಳಕ್ಕೆ ತಕ್ಕ ಹಾಗೆ ಕುಣಿದಂತಹ ಶಿವಮೊಗ್ಗದ ರಿಪ್ಪನ್ಪೇಟೆಯ ಸುಜಾತ ಭಟ್, ಈ ನಾಲ್ವರಿಗೆ ಕಾನೂನಿನ ಪ್ರಕಾರ ಇವರ ನಾಲ್ವರ ವಿರುದ್ಧ, ಜೊತೆಗೆ ಚಿನ್ನಯ್ಯ, ಒಟ್ಟು 5 ಮಂದಿ, ಜೊತೆಗೆ ಕೆಲವೊಂದಿಷ್ಟು ಯೂಟ್ಯೂಬರ್ಸುಗಳು ತಲೆ ಬುಡ ಇಲ್ಲದೆ ಸುದ್ದಿಗಳನ್ನು ಪ್ರಸಾರ ಮಾಡಿದಂತಹ ಕೆಲವೊಂದು ಯೂಟ್ಯೂಬರ್ಸ್, ಇವರ ವಿರುದ್ಧ ಏನು ಕ್ರಮಗಳಾಗತ್ತೆ? Because ಈಗ ಮೇಲ್ನೋಟಕ್ಕಂತೂ ಒಂದು ಅಂಶ ಸಾಬೀತಾಗಿದೆ. ಏನು ಅಂತ ಹೇಳಿದ್ರೆ, ಪ್ಲಾಂಟ್ ಮಾಡಲಾಗಿದೆ ಇಡೀ ದೂರನ್ನ ಅಂತೇಳಿ. ಚಿನ್ನಯ್ಯ ಕೊಟ್ಟಂತಹ ದೂರು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಮತ್ತು sameer MD ಸೇರ್ಕೊಂಡು ಮಾಡಿದಂತಹ ಪ್ಲಾಂಟೆಡ್ ಕಾನ್ಸ್ಪಿರಸಿ, ಒಳಸಂಚು, ಪಿತೂರಿ, ಹುನ್ನಾರ, ಷಡ್ಯಂತ್ರ. ಸುಜಾತ ಭಟ್ ಕೂಡ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಮತ್ತು sameer MD ಇವರು ಸೇರ್ಕೊಂಡು ಮಾಡಿದಂತಹ ಪಿತೂರಿ ಎನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ಪಿತೂರಿಯನ್ನು ನಡೆಸಿದಂಥ ಈ ಮಹಾನುಭಾವರು ಮೂವರು ಎಂಥ ವಿಚಿತ್ರ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರನ್ನ ನಾವು ಭೀಮಾ ಅಂತ ಹೇಳಿ ಕರಿತೀವಿ, ಭೀಮಾ ಅಂತ ಹೇಳಿ ಅಭಿಮಾನದಿಂದ ಕರಿತೀವಿ. ಅಂತಹ ಮಹಾನಾಯಕನ ಹೆಸರನ್ನ ಒಬ್ಬ ಸುಳ್ಳು ದೂರುದಾರನಿಗೆ ಇಟ್ಟು ರಾಜ್ಯದ ಜನತೆಯ, ಇಡೀ ದೇಶ, ಇಡೀ ರಾಜ್ಯದ ಜನತೆಯ ದಿಕ್ಕು ತಪ್ಪಿಸಿ ಬಕ್ರಾಗಳನ್ನ ಮಾಡಿದ್ರು. ಇದೇ ಮಹೇಶ್ ಶೆಟ್ಟಿ ತಿಮರೋಡಿ, ಇದೇ ಗಿರೀಶ್ ಮಟ್ಟಣ್ಣನವರ್ ಮತ್ತು sameermd, ದೂತ sameermd ಆತನ ಯೂಟ್ಯೂಬ್ ಚಾನಲ್ನಲ್ಲಿ. ಸೊ ಇವರಿಗೆ ಏನು ಶಿಕ್ಷೆ? ಈಗ ಅಪರಾಧ ಕೃತ್ಯಗಳು ಸಾಬೀತಾದಂತಹ ಸಂದರ್ಭದಲ್ಲಿ ಶಿಕ್ಷೆ ಆಗತ್ತೆ. ಈ ಸುಳ್ಳು ದೂರು ಅಥವಾ ಸುಳ್ಳು ಸಾಕ್ಷ್ಯ ಕೊಟ್ಟಂತಹ ಅಥವಾ ವದಂತಿಗಳನ್ನ ಹಬ್ಬಿಸಿ ಇಡೀ ವ್ಯವಸ್ಥೆಯನ್ನೇ ತಮಗೆ ಬೇಕಾದ ಹಾಗೆ ಕುಣಿಸಿದಂತಹ ಈ ಮೂವರು ಪುಣ್ಯಾತ್ಮರು, ಇವರಿಗೆ ಏನು ಶಿಕ್ಷೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಏನು ಹೇಳುತ್ತೆ ಅನ್ನುವಂಥದ್ದನ್ನು ನಾವು ಒಂದ್ಸಲ ನೋಡ್ಕೊಂಡು ಬರಬೇಕು. ನೋಡಿ, ಭಾರತೀಯ ನ್ಯಾಯ ಸಂಹಿತೆ BNSನ ಕಲಂ 229 ಸುಳ್ಳು ಸಾಕ್ಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡುತ್ತೆ. ಸುಳ್ಳು ಸಾಕ್ಷ್ಯಕ್ಕೆ ಸಂಬಂಧಪಟ್ಟ ಹಾಗೆ BNS ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಹೇಳ್ತಾರೆ. ನೋಡಿ, ಸೆಕ್ಷನ್ 227 ಗಿವಿಂಗ್ ಫಾಲ್ಸ್ ಎವಿಡೆನ್ಸ್ ಅಂದ್ರೆ ಸುಳ್ಳು ಸಾಕ್ಷ್ಯವನ್ನ ಕೊಡುವಂಥದ್ದು, ಸುಳ್ಳು ಸಾಕ್ಷ್ಯವನ್ನ ಕೊಡುವಂಥದ್ದು ಸೆಕ್ಷನ್ 227ರ ಪ್ರಕಾರ, BNS ಕಲಂನ 227ರ ಪ್ರಕಾರ ಅಪರಾಧ, ಒಫೆನ್ಸ್ ಅದು. Section 228 fabricating the false evidence, ಕೊಟ್ಟಿರುವಂತಹ ಸುಳ್ಳು ಸಾಕ್ಷ್ಯವನ್ನೇ ತಿರುಚುವಂಥದ್ದು, ಅದು ಕೂಡ ಅಪರಾಧ ಸೆಕ್ಷನ್ 228ರ ಪ್ರಕಾರ. ಸೆಕ್ಷನ್ 229ರಲ್ಲಿ ಪನಿಷ್ಮೆಂಟ್ ಬಗ್ಗೆ ಮಾತಾಡ್ತಾರೆ. ಏನು ಶಿಕ್ಷೆ ಎಂಥವರಿಗೆ ಅಂತ ಹೇಳಿದ್ರೆ 7 ವರ್ಷಗಳ ಜೈಲು ಶಿಕ್ಷೆ. ಗಿವಿಂಗ್ ಫಾಲ್ಸ್ ಎವಿಡೆನ್ಸ್ ಮತ್ತು ಫ್ಯಾಬ್ರಿಕೇಟಿಂಗ್ ಫಾಲ್ಸ್ ಎವಿಡೆನ್ಸ್ ಈ ಕೃತ್ಯವನ್ನು ಎಸಗಿದ್ರೆ 7 ವರ್ಷಗಳ ಜೈಲು ಶಿಕ್ಷೆ ಮತ್ತು 10,000 ರೂಪಾಯಿ ಜುಲ್ಮಾನೆ ಅಥವಾ ದಂಡವನ್ನು ಕಟ್ಟಬೇಕಾಗತ್ತೆ. ಸೆಕ್ಷನ್ 230 ಇದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ಮರಣದಂಡನೆ ವಿಧಿಸಬಹುದಾದಂತಹ ಕೃತ್ಯಗಳನ್ನು ಮಾಡಿದ್ದಾರೆ ಅಂತೇಳಿ ಸುಳ್ಳು ಸಾಕ್ಷ್ಯವನ್ನ ಕೊಟ್ರೆ ಅಂತಹ ಸಂದರ್ಭದಲ್ಲಿ 10 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಬೇಕು ಸುಳ್ಳು ಸಾಕ್ಷ್ಯವನ್ನು ಕೊಟ್ಟವರಿಗೆ ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಈ ಪ್ರಕರಣದಲ್ಲಿ SIT ಏನು ತನಿಖೆಯನ್ನು ನಡೆಸ್ತಾ ಇದೆ, ಆ ಪ್ರಕರಣದಲ್ಲಿ ಚಿನ್ನಯ್ಯ ಸುಳ್ಳು ದೂರುದಾರ ಆತ ಕೊಟ್ಟಿರುವಂಥ ಆ ದೂರಿನ ಅಂಶಗಳಿದೆಯಲ್ಲ, ಆ ದೂರಿನ ಅಂಶಗಳಲ್ಲಿ ಇನ್ ಕೇಸ್ ಕನ್ವಿಕ್ಷನ್ ಆದರೆ ಅದು ಮರಣದಂಡನೆ ವಿಧಿಸಬಹುದಾದಂತಹ ಆರೋಪಗಳಿದಾವೆ ಅದರಲ್ಲಿ. ರೇಪ್ ಆ್ಯಂಡ್ ಮರ್ಡರ್ ಮತ್ತು ಮರ್ಡರ್ ಆರೋಪಗಳನ್ನು ಆತ ಮಾಡಿರುವಂಥದ್ದು. ಸೊ ಅಂತಹ ಶಿಕ್ಷೆ, ಮರಣದಂಡನೆ ಕೊಡಬಹುದಾದಂತಹ ಅಪರಾಧಗಳನ್ನು ಎಸಗಿದ್ದಾರೆ ಅಂತೇಳಿ ಹೇಳಿ ಸುಳ್ಳು ಆರೋಪಗಳನ್ನು ಮಾಡಿದ್ರೆ, ಸುಳ್ಳು ಸಾಕ್ಷ್ಯವನ್ನೇನಾದರೂ ಕೊಟ್ಟರೆ ಅಂತಹ ಸಂದರ್ಭದಲ್ಲಿ 10 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಬೇಕಾಗತ್ತೆ ಸುಳ್ಳು ಸಾಕ್ಷಿದಾರನಿಗೆ. ಇನ್ನು section 233, section 232, threatening any person to give false evidence. ಯಾವುದೇ ವ್ಯಕ್ತಿಗೆ ವಿರುದ್ಧ, ನಿನ್ನ ವಿರುದ್ಧ ನಾನು ಸುಳ್ಳು ಸಾಕ್ಷ್ಯ ಕೊಡ್ತೀನಿ ಅಂತೇಳಿ ಬೆದರಿಕೆಯನ್ನು ಹಾಕುವಂಥದ್ದು ಕೂಡ ಶಿಕ್ಷಾರ್ಹ ಅಪರಾಧ, ದಂಡನೆ ಮತ್ತು ಜೈಲು ಶಿಕ್ಷೆ ಎರಡೂ ಇದೆ. Section 233, giving evidence known to be false. ಸುಳ್ಳು ಅಂತ ಗೊತ್ತಿದ್ದರೂ ಕೂಡ ಆ ಸುಳ್ಳು ಸಾಕ್ಷ್ಯವನ್ನು ಕೊಟ್ಟಿದ್ದರೆ ಅಂತಹ ಪ್ರಕರಣಗಳಲ್ಲಿ 7 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಬೇಕಾಗತ್ತೆ ಈ ನಿಯಮಗಳ ಅಡಿಯಲ್ಲಿ. Section 236, false statement ಸಾಕ್ಷ್ಯವಾಗಿ ಬಳಸಿಕೊಳ್ಳಬಹುದು ಎನ್ನುವಂತಹ ಸುಳ್ಳು ಹೇಳಿಕೆಗಳನ್ನು ಕೊಟ್ಟರೆ, ಸಾಕ್ಷ್ಯವಾಗಿ ಬಳಸಿಕೊಳ್ಳಬಹುದಾದಂತಹ ಸುಳ್ಳು ಹೇಳಿಕೆಗಳನ್ನು ಕೊಟ್ಟರೆ ಅದು ಕೂಡ ಶಿಕ್ಷಾರ್ಹ ಅಪರಾಧ ಸೆಕ್ಷನ್ 236ರ ಅಡಿಯಲ್ಲಿ. ಸೆಕ್ಷನ್ 237, BNS ಆಕ್ಟ್ನ ಸೆಕ್ಷನ್ 237 ಹೇಳುತ್ತೆ, ಡಿಕ್ಲರೇಷನ್ ಒಂದನ್ನ, ಯಾವುದೇ ಹೇಳಿಕೆಯನ್ನ ಅದು ಸುಳ್ಳು ಅಂತ ಗೊತ್ತಿದ್ರೂ ಕೂಡ ಸತ್ಯ ಅಂತೇಳಿ ಬಳಸಿಕೊಂಡರೆ ಸೆಕ್ಷನ್ 237ರ ಅಡಿಯಲ್ಲಿ ಅದು ಕೂಡ ಅಪರಾಧ ಆಗ್ತದೆ. ಅಪರಾಧ ಕೃತ್ಯಗಳನ್ನ ಎಸಗಿದ್ದಾರೆ ಅಂತೇಳಿ ಆರೋಪವನ್ನ ಮಾಡುವಂಥದ್ದು, ಸುಳ್ಳು ಆರೋಪವನ್ನ ಮಾಡುವಂಥದ್ದು, ಫಾಲ್ಸ್ ಅಲಿಗೇಷನ್ಸ್ ಅನ್ನ ಮಾಡುವಂಥದ್ದು ಕೂಡ 248ರ ಅಡಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಾಗಿ ಏನಾದರೂ ಎವಿಡೆನ್ಸ್ ಅನ್ನು ಕೊಟ್ಟರೆ, ಸುಳ್ಳು ಎವಿಡೆನ್ಸ್ ಅನ್ನು ಕೊಟ್ಟರೆ, ಇವರು ಇಂಥ ಅಪರಾಧ ಕೃತ್ಯಗಳನ್ನು ಎಸಗಿದ್ದಾರೆ ಅಂತ ಹೇಳಿದ್ರೆ ಆ ಸೆಕ್ಷನ್ ಅಡಿಯಲ್ಲೂ ಕೂಡ 5 ವರ್ಷ, 5 ವರ್ಷ ಕ್ಯಾಪಿಟಲ್ ಪನಿಷ್ಮೆಂಟ್, ಅಂದ್ರೆ ಮರಣದಂಡನೆ ವಿಧಿಸಬಹುದಾದಂಥ ಅಪರಾಧಗಳನ್ನು ಇವರು ಮಾಡಿದ್ದಾರೆ ಅಂತೇಳಿ ಸುಳ್ಳು ಸಾಕ್ಷ್ಯವನ್ನ ಕೊಟ್ಟರೆ ಅಂತಹ ಕೃತ್ಯಗಳಲ್ಲಿ 10 ವರ್ಷ ಜೈಲು ಮತ್ತು 2 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಬೇಕಾಗತ್ತೆ. ಇದು BNSನ ಅಡಿಯಲ್ಲಿ ಇರ್ತಕ್ಕಂಥ ಅಂಶಗಳು.
ಸೊ ಈ ದೂರುದಾರ ಯಾರಿದ್ದಾರೆ? ಚಿನ್ನಯ್ಯ ಸುಳ್ಳು ದೂರುದಾರ. ಆತನನ್ನ ವಿಷಲ್ ಬ್ಲೋವರ್ ಅಂತೇಳಿ ಕರೆದ್ರು ಹೋರಾಟಗಾರರು, ಸೋ ಕಾಲ್ಡ್ ಹೋರಾಟಗಾರರು. ಅವರ ಹೋರಾಟಕ್ಕೆ ಮಾನ್ಯತೆಯನ್ನು ಕೊಡಬೇಕಾದಂಥ ಯಾವ ಅಗತ್ಯಗಳು ಕೂಡ ಇಲ್ಲ. Because prima ಫೇಸಿ, ಮೇಲ್ನೋಟಕ್ಕಂತೂ ಈ ಹೋರಾಟಗಾರರು ಯಾವ ಚಿನ್ನಯ್ಯನನ್ನ ಬಲಿಕ ಬಕ್ರ ಮಾಡಿ ಜನರ ಎದುರುಗಡೆ ಬಿಟ್ಟರೋ ಆತ ಕೊಟ್ಟಿರುವಂತಹ ಹೇಳಿಕೆಗಳೆಲ್ಲವೂ ಸುಳ್ಳು ಎನ್ನುವಂಥದ್ದು ಪ್ರೈಮಾ ಫೇಸಿ ಅಂತೂ ಗೊತ್ತಾಗ್ತಾ ಇದೆ. ಇನ್ನು sameermd ಮಹಾನುಭಾವ, ಹಾರರ್ ಕುರಿತಾದಂತಹ ಡಾಕ್ಯುಮೆಂಟ್ರಿಗಳನ್ನು, ಪ್ರೋಗ್ರಾಮ್ಸನ್ನು ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮಾಡಿಕೊಂಡಿದ್ದಂತಹ ಒಬ್ಬ sameermd ತಲೆ ಬುಡ ಇಲ್ಲದೆ AI ಗೊತ್ತಿದೆ ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಪುಂಖಾನುಪುಂಖವಾಗಿ ಆರೋಪಗಳನ್ನು ಮಾಡ್ದ. ಅನನ್ಯ ಭಟ್ ನಾಪತ್ತೆ ಆಗಿದ್ದಾಳೆ, ಆಕೆಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ, ಅದರಲ್ಲಿ ಧರ್ಮಸ್ಥಳದವರ ಕೈವಾಡ ಇದೆ, ಹೆಗ್ಗಡೆ ಕುಟುಂಬದ ಕೈವಾಡ ಇದೆ ಅಂಥೇಳಿ ಸುಳ್ಳು ಆರೋಪಗಳನ್ನು ಮಾಡದ sameermd. Direct allegations, ನೇರ ಆರೋಪಗಳು. ಸೌಜನ್ಯ ಪ್ರಕರಣದಲ್ಲೂ ಕೂಡ ನೇರ ಆರೋಪಗಳನ್ನು ಮಾಡದ. ಧರ್ಮಸ್ಥಳದಲ್ಲಿ ಈ ಚಿನ್ನಯ್ಯ ಕೊಟ್ಟಂತಹ ದೂರಿನ ಪ್ರಕಾರ ಏನು ಸುಳ್ಳು ದೂರಿನ ಪ್ರಕಾರ ಏನು ಕೃತ್ಯಗಳು ನಡೆದಿದೆ ಅಂತೇಳಿ ಆತ ಸುಳ್ಳು ದೂರನ್ನು ಏನು ಕೊಟ್ಟ, ಅದರಲ್ಲೂ ಕೂಡ sameermd ನೇರವಾಗಿ ಹೆಗ್ಗಡೆ ಕುಟುಂಬವನ್ನ ಟಾರ್ಗೆಟ್ ಮಾಡ್ದ. ಅಲ್ಲಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದವರ ಮೇಲೆ ನೇರವಾಗಿ ಟಾರ್ಗೆಟ್ ಮಾಡಿ ವಿಡಿಯೋಗಳನ್ನ ಮಾಡ್ದ. ಬರೀ sameermd ಮಾತ್ರ ಅಲ್ಲ, ಕೆಲವೊಂದಿಷ್ಟು ಬೇರೆ ಯೂಟ್ಯೂಬ್ ಚಾನಲ್ ಅವರು ಕೂಡ ಮಾಡಿದ್ದಾರೆ ಈ ಕೆಲಸಗಳನ್ನ, ಕಿತಾಪತಿಗಳನ್ನ. Because journalism ಹಿನ್ನೆಲೆಯಿಂದ ಬಂದಂಥವರಲ್ಲ ಅವರೆಲ್ಲ. ಯೂಟ್ಯೂಬಲ್ಲಿ ಯೂಟ್ಯೂಬ್ ಓಪನ್ ಮಾಡಲಿಕ್ಕೆ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲದೆ ಇರೋದ್ರಿಂದಾಗಿ ಯೂಟ್ಯೂಬ್ ಓಪನ್ ಮಾಡಿ ವ್ಯೂಸ್ ಬಂದಿದೆ, ಹಾಗಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಅವರಿಗೆ ಕಾನೂನಿನ ಅರಿವಿದೆ ಅಂಥೇಳಿ ಅವರ ಕಂಟೆಂಟ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅವರಿಗೆ ಕಾನೂನಿನ ಅರಿವಿಲ್ಲ ಅಂಥೇಳಿ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡಿದ್ರೆ ಬರೀ ಸೊಂಟದ ಕೆಳಗಿನ ಭಾಷೆಯನ್ನೇ ಮಾತಾಡ್ಕೊಂಡಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಚಿನ್ನಯ್ಯ ಎನ್ನುವಂಥ ಒಬ್ಬ ವ್ಯಕ್ತಿಯನ್ನ ದಾಳವಾಗಿ ಬಿಟ್ರು. ಗಿರೀಶ್ ಮಟ್ಟಣ್ಣನವರು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಂಥ ವ್ಯಕ್ತಿ, ಪೊಲೀಸ್ ತನಿಖೆ ಹೇಗೆ ಆಗತ್ತೆ ಎನ್ನುವಂತಹ ಕನಿಷ್ಠ ಜ್ಞಾನವೂ ಇಲ್ಲದೆ ಸುಳ್ಳು ಮಾಹಿತಿಗಳನ್ನು ಹಬ್ಬಿಸಿದ್ರು, ಸಮುದಾಯಗಳ ನಡುವೆ ತಂದಿಡುವಂತಹ ಕೆಲಸವನ್ನು ಮಾಡಿದ್ರು. ಇದು ಬರೀ ಇದು ಸಣ್ಣ ಆಫೆನ್ಸ್ ಅಲ್ಲ ಇದು.
ಸಣ್ಣ ಅಫೆನ್ಸ್ ಅಲ್ಲ ಇದು. sameer MD ಮಾಡಿರುವಂತಹ ಕೃತ್ಯ, ಮಹೇಶ್ ಶೆಟ್ಟಿ ತಿಮರೋಡಿ ಮಾಡಿರುವಂತಹ ಪಿತೂರಿ, sameer MD ಮಾಡಿರುವಂತಹ ಪಿತೂರಿ, ಗಿರೀಶ್ ಮಟ್ಟಣ್ಣನವರು ಮಾಡಿರುವಂತಹ ಪಿತೂರಿ, ಇವರ ಪಿತೂರಿಗೆ ದಾಳವಾಗಿ ಬಳಕೆಯಾಗಿರುವಂತಹ ಚಿನ್ನಯ್ಯ ಮತ್ತು ಸುಜಾತ ಭಟ್, ಇದು ಸಣ್ಣ ಪಿತೂರಿಗಳಲ್ಲ. ಇವ್ರ ಮೇಲೆ ಕಾನೂನಿನಲ್ಲಿ ಅವಕಾಶ ಇದೆ. ಕನಿಷ್ಠ 5 ವರ್ಷ, ಕನಿಷ್ಠ 3 ವರ್ಷ, ಕನಿಷ್ಠ 3 ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಲಿಕ್ಕೆ ಅವಕಾಶಗಳಿದೆ ಕಾನೂನಿನಲ್ಲಿ, ವಿಧಿಸಬೇಕು. ಸುಜಾತ ಭಟ್ಗೂ ಜೈಲು ಶಿಕ್ಷೆ ವಿಧಿಸಬೇಕು. ಆಕೆ ಕ್ಷಮೆಗೆ ಅರ್ಹರಾದಂತಹ ವ್ಯಕ್ತಿ ಅಲ್ಲ. ಸುಜಾತ ಭಟ್ಗೆ ಕ್ಷಮೆ ಕೊಡಬೇಕಾದಂಥ ಯಾವ ಅಗತ್ಯವೂ ಇಲ್ಲ. Because ಆಕೆ ಒಂದು ವಿಡಿಯೋದಲ್ಲಿ ಹೇಳ್ತಾಳೆ, ಕಲ್ಲೊಡಿಬೇಕು ನಾವು ಅಂಥೇಳಿ, ದಂಗೆ ಆಗಬೇಕು, ದಂಗೆ ಏಳಬೇಕು ಅಂಥೇಳಿ. sameer MD ಹೇಳ್ತಾನೆ, ಬೀದಿಗಿಳಿದು ಹೋರಾಟ ಮಾಡಬೇಕು, ರಕ್ತ ಕುದೀತಾ ಇದೆ, ಹೇಗೆ ತಡ್ಕೋ ಅಂದ್ರೆ ಈ ಪ್ರೊವೋಕ್ ಮಾಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ ಭಾಷೆಗಳು ಎಲ್ರಿಗೂ ಕೂಡ ಗೊತ್ತೇ ಇರುವಂಥದ್ದು. ಇನ್ನು ಚಿನ್ನಯ್ಯ ತಾನು ಕೆಲಸ ಮಾಡ್ತಿದ್ದ ಸಮಯದಲ್ಲಿ ತಾನು ಕಾನೂನು ಪ್ರಕಾರವಾಗಿ ಮಾಡಿದಂತಹ ಕೆಲಸಗಳನ್ನ ಯಾರೋ ದುಡ್ಡಿನ ಆಮಿಷವನ್ನ ಒಡ್ಡಿದರು ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಸುಳ್ಳು ದೂರನ್ನ ಕೊಟ್ಟು ಸುಳ್ಳು ಆರೋಪಗಳನ್ನು ಮಾಡಿ ಇಡೀ ವ್ಯವಸ್ಥೆಯನ್ನೇ ಆಟ ಆಡಿಸ್ಬಿಟ್ಟಿದ್ದಾರೆ. ಸೊ BNSನ ಅಡಿಯಲ್ಲಿ ಅವಕಾಶಗಳಿದೆ ಕಾನೂನು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ. SIT ಅವರು ಬಂಧನ ಮಾಡಬೇಕು. ಸುಜಾತ ಭಟ್ ಆಕೆಯನ್ನು ಕೂಡ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಆಕೆಯನ್ನು ಕೂಡ ಬಂಧಿಸಿ ತನಿಖೆಗೆ ಒಳಪಡಿಸಬೇಕು. ಯಾಕೆ ಆ ರೀತಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಲು ಅವಳು ಅಂಥೇಳಿ. ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕೂಡ ಅರೆಸ್ಟ್ ಮಾಡಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಕಾನೂನಿಗಿಂತ ಅತೀತ ಏನಲ್ಲ. ಹೋರಾಟಗಾರರಿಗೆ, ಎಡಪಂಥೀಯ ಹೋರಾಟಗಾರರಿಗೆ ಮತ್ತು SDPI ಅವರಿಗೆ ನೆಚ್ಚಿನ ನಾಯಕ ಆಗಿರಬಹುದು ತಿಮರೋಡಿ, ಬಟ್ ಕಾನೂನಿಗಿಂತ ದೊಡ್ಡ ವ್ಯಕ್ತಿ ಏನಲ್ಲ. ಗಿರೀಶ್ ಮಟ್ಟಣ್ಣನವರ್ ಆತನನ್ನು ಕೂಡ ಅರೆಸ್ಟ್ ಮಾಡಬೇಕು. sameer MD YouTube ಚಾನಲ್ನಲ್ಲಿ ತನಗೆ ವ್ಯೂಸ್ ಇದೆ ಎನ್ನುವಂಥ ಏಕೈಕ ಕಾರಣಕ್ಕೋಸ್ಕರ ಯಾರೋ ಕೊಟ್ಟಂತಹ ಕಥೆಯನ್ನು ಯಥಾವತ್ ಬಟ್ಟಿ ಇಳಿಸಿ ಪಿತೂರಿಯನ್ನ ಮಾಡಿದಂತಹ sameer MD ಈತನನ್ನು ಕೂಡ ಅರೆಸ್ಟ್ ಮಾಡಬೇಕು. ಜೊತೆಗೆ ಇತರ ಕೆಲವು ಯೂಟ್ಯೂಬರ್ಸ್ ಇದ್ದಾರೆ, ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಆಗಿ ಕನ್ವಿಕ್ಷನ್ ಆಗಬೇಕು, ಅವರಿಗೆ ಶಿಕ್ಷೆಗಳಾಗಬೇಕು. ಇಲ್ಲದೆ ಹೋದರೆ ಡಿಜಿಟಲ್ ಮೀಡಿಯಾದ ಮೇಲಿದ್ದಂತಹ ನಂಬಿಕೆಗಳನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ಈ ಅಯೋಗ್ಯರೆಲ್ಲ ಸೇರಿಕೊಂಡು. ಡಿಜಿಟಲ್ ಮೀಡಿಯಾದ ಮೇಲೆ ಒಂದು ನಂಬಿಕೆ ಅಂತ ಇತ್ತು. ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಪರ್ಯಾಯವಾಗಿ ಡಿಜಿಟಲ್ ಮೀಡಿಯಾದವರು ಮಾಡ್ತಾ ಇದ್ದಾರೆ ಕೆಲಸ ಅಂತೇಳಿ ಒಂದು ನಂಬಿಕೆ ಇತ್ತು. ಆ ನಂಬಿಕೆಗೆ ದ್ರೋಹವನ್ನು ಬಗೆದಂಥವರು, ಆ ನಂಬಿಕೆಯ ಸೌಧವನ್ನೇ ಬುಡಮೇಲ್ ಮಾಡದಂಥವ್ರು ಈ sameer MD ಜೊತೆಗೆ ಕೆಲವೊಂದಿಷ್ಟು ಸೋ ಕಾಲ್ಡ್ ಯೂಟ್ಯೂಬರ್ಗಳು.
ಕನ್ವಿಕ್ಷನ್ ಆಗಬೇಕು, ಶಿಕ್ಷೆ ಆಗಬೇಕು ಅವರಿಗೆ. ಯಾವ ಮುಲಾಜನ್ನು ತೋರಿಸಬೇಕಾದಂತಹ, ಯಾವ ಅನುಕಂಪವನ್ನು, ಯಾವ ಕನಿಕರವನ್ನು ಕೂಡ ತೋರಿಸಬೇಕಾದಂಥ ಯಾವ ಅಗತ್ಯನೂ ಇಲ್ಲ. ಚಿನ್ನಯ್ಯನ ವಿರುದ್ಧವೂ ಕನಿಕರ ತೋರಿಸಬೇಕಾದಂಥ ಅಗತ್ಯ ಇಲ್ಲ. ಸುಜಾತ ಭಟ್ ವಿರುದ್ಧವೂ ಕೂಡ ಬಗ್ಗೆಯೂ ಕೂಡ ಕನಿಕರ ತೋರಿಸಬೇಕಾದಂಥ, ವಯಸ್ಸಾಗಿದೆ ಅಂತ ಹೇಳಿದ ಮೇಲೆ ತಲೆಯಲ್ಲಿ ಬುದ್ಧಿ ಇರಬೇಕಿತ್ತು. ಯಾವ ವಯಸ್ಸಲ್ಲಿ ಏನು ಮಾಡ್ತಿದ್ದೀನಿ ಅಂತೇಳಿ ಯಾವ ಅವಶ್ಯಕತೆಯೂ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಪರನೂ ಕೂಡ ಕನಿಕರ ತೋರಿಸಬೇಕಾದಂಥ ಅಗತ್ಯ ಇಲ್ಲ. sameermd ಪರನು ಕನಿಕರ ತೋರಿಸಬೇಕಾದಂಥ ಅಗತ್ಯ ಇಲ್ಲ. ಒದ್ದು ಒಳಗಾಕಿ ಇವರ ಅಜೆಂಡಗಳೇನಿದೆ, ಷಡ್ಯಂತ್ರಗಳೇನಿದೆ, ಏನು ಪಿತೂರಿ ಇತ್ತು ಅದನ್ನು ಬಾಯಿ ಬಿಡಿಸಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಇದು ಕೂಡ ಗಂಭೀರ ಸ್ವರೂಪದ ಅಪರಾಧ.